Malaysia is the biggest exporter of
ಮೂಲು ರಶ್ ಆಯ್ತಾ. ಹಾಯ್ ಎಲ್ರಿಗೂ, ನಾವೊಂದು ಫ್ರೂಟ್ ತಿನ್ನಲಿಕ್ಕೆ ಬಂದಿದ್ದೇವೆ ಮಲೇಷ್ಯಾ ಪೆನಂಗಲ್ಲಿ. ಪೆನಂಗಲ್ಲಿ ಇವತ್ತು ಲಾಸ್ಟ್ ಡೇ ನಮ್ಮದು. ಮತ್ತು ಇವತ್ತು ಫ್ಲೈಟಿಗೆ ಹೋಗಲಿಕ್ಕೆ ಉಂಟು, ಬೇರೆ ಕಡೆ ಹೋಗ್ತಿದ್ದೇವೆ. ಸೊ ಫ್ಲೈಟಿಗೆ ಸ್ವಲ್ಪ ಹೊತ್ತಿದೆ. ಮತ್ತು ಅದು ಫ್ರೂಟ್ ತಿನ್ನದೆ ಹೋಗಲಿಕ್ಕೆ ಆಗೋದಿಲ್ಲಲ್ಲ, ಇಲ್ಲೇ ಸಿಗುದಂತೆ ಅದು ಪೆನಾಂಗಲ್ಲಿ ಜಾಸ್ತಿಯಾಗಿ. ಅದಕ್ಕೆ ನಾವು ಇದನ್ನು ತಿನ್ನುವ, ಒಂದು ಟೇಸ್ಟ್ ಮಾಡುವ ಹೇಗುಂಟಂತ. ಒಳ್ಳೆಯದುಂಟಂತೆ, ಅದಕ್ಕೆ ನಾವು ಬಂದದ್ದು ಟೇಸ್ಟ್ ಮಾಡುವ ಅಂತ. ಅಲ್ಲಿ ನೋಡಿ ರಶ್ ನೋಡಿ, ಎಷ್ಟು ರಶ್ ನೋಡಿ. ಅದನ್ನೇ ತಿನ್ನಲಿಕ್ಕೆ ಜನರು ಅಷ್ಟು ಬಂದಿದ್ದಾರೆ ನೋಡಿ. ನೋಡಿ, ಇದೇ ಫ್ರೂಟ್ ಅದು ನೋಡಿ, ನೀವು ನೋಡಿರ್ಬೋದು. Durian flat, sorry, durian fruit ಅಂತ ಇದರ ಹೆಸರು. ನಾನು ಇಂಥದ್ದು ನೋಡಿದ್ದೇನೆ, ಆದರೆ ಒಳಗೆ ಹೇಗುಂಟಂತ ಗೊತ್ತಿಲ್ಲ. ದುಬೈಯಲ್ಲಿ ಸಿಗ್ತದಾ? ದುಬೈಯಲ್ಲಿ ಸಿಗೋದಿಲ್ಲ ಅಂತ ಕಾಣ್ತದೆ. ಆದರೆ ಈ ಟೈಪದ್ದು ಫ್ರೂಟ್ಸ್ ಎಲ್ಲ ಬೇರೆ ಎಲ್ಲ ಉಂಟು. ಆದರೆ ಜಾಕ್ ಫ್ರೂಟ್ ಕೂಡ ಹೀಗೆ ಅಲ್ವಾ, ಹಲಸಿನ ಹಣ್ಣು. ಆದರೆ ಒಳಗೆ ಸ್ವಲ್ಪ ಚೇಂಜ್ ಇರ್ತದೆ. ಇದು ಸ್ವಲ್ಪ ನೋಡುವಾಗ ಹಾಗೆಯೇ ಉಂಟು. ನಮಗೆ ಫ್ಲೈಟಿಗೆ ಲೇಟ್ ಆಗ್ತಾ ಉಂಟು, ಕ್ಯೂ ಇದೆ ಅಲ್ಲಿ, ಏನು ಮಾಡಬೇಕಂತ ಗೊತ್ತಿಲ್ಲ. ಮತ್ತು ನಮಗೆ ಅಲ್ಲಿ ಜಾಸ್ತಿ ನಿಲ್ಲಲಿಕ್ಕೆ ಆಗಲಿಲ್ಲ ಅಲ್ಲಿ. ಮತ್ತು ಫ್ಲೈಟಿಗೆ ಲೇಟ್ ಆಗ್ತದೆ ಅಂತ ಸೀದಾ ಬಂದೆವು. ಬರುವಾಗ ರೋಡ್ ಸೈಡಲ್ಲಿ ಮತ್ತೊಂದು ಶಾಪ್ ಸಿಕ್ಕಿತ್ತು ನಮಗೆ, ಅದೇ ಅದೇ ಫ್ರೂಟ್ ಇದ್ದು, ಅಲ್ಲಿ ತಗೊಂಡೆವು. ಅಲ್ಲೇ 58. ನೋಡಿ, ಇದು ಬೇರೆ ಶಾಪಿಗೆ ನಾವು ಬಂದದ್ದು. ಆತುಂಡು.
95. Yeah, only
ಎಷ್ಟಾಯ್ತಮ್ಮ? ನೋಡಿ, ಅದು 1 ಕೆಜಿಗೆ 60 ರಿಂಗಿಟ್ಸ್ ಅಂತೆ. ಇದು 1 ಕೆಜಿ ಜಾಸ್ತಿ ಜಾಸ್ತಿ ಇದೆ, 95 ಅಂತ ಹೇಳಿದ. ತುಂಬ ಜಾಸ್ತಿ ಕಾಸ್ಟ್ಲಿ ಉಂಟು. ಟೈಮ್ ಮಾಡೋದು ಅಂತ. ನಮಗೆ ಮತ್ತೆ ರೂಮ್ ಕೂಡ ಇವತ್ತು ಚೆಕ್ಔಟ್ ಮಾಡಲಿಕ್ಕಿತ್ತು, ಹಾಗಾಗಿ ಸ್ವಲ್ಪ ಅವಸರ ಅವಸರದಲ್ಲಿ ಬಂದದ್ದು ನಾವು. ಅಂತೂ ಸಿಕ್ಕಿತು ಒಂದು ಕಡೆ.
Kamu ambil sarung tangan dalam plastik tu.
Sarung tangan plastik.
This one very strong ah. No coffee, no soda water ah. Don't drink ah.
Okay okay, ಹಾಂ, ಗೊತ್ತಲ್ಲ.
Where you want to? Where you want?
ನೋಡಿದ್ರಲ್ವ ಅವರು ಹೇಗೆ ಅಂತ ಹೇಳಿದ್ರಂತೆ. ಇದನ್ನು ತಿಂದ ಮೇಲೆ ಸೋಡಾ, ಕಾಫಿ, ಬಿಯರ್ ಅದು ಏನು ಕುಡಿಬಾರ್ದಂತೆ. ಕೊಕೊ ಕೋಲ ಅದೆಲ್ಲ ಇರ್ತದಲ್ಲ, ಅದು ಏನು ಕುಡಿಬಾರ್ದು, ಸಾಯ್ತಾರೆ ಅಂತ ಹೇಳ್ತಾರೆ. ಮೇಲೆ ಶೂ ಅಂತ ಹೇಳಿದಲ್ಲ ಅವನು, ಗೊತ್ತಾಯ್ತಾ ನಿಮ್ಗೆ ಹೇಳಿದ್ದು? ಮೇಲೆ ಹೋಗ್ತಾರೆ ಅಂತ, ಅದು ತಿಂದರೆ ಸೀದಾ ಮೇಲೆ ಅಂತ ಹೇಳಿದ.
No coffee, no beer, no soda water. Plain water and coconut water.
ನೀರು ಕುಡಿಬೋದಂತೆ ಮತ್ತು ಕೊಕೊನಟ್ ವಾಟರ್ ಕುಡಿಬೋದು ಹೇಳಿ.
How long? 1 hour? Full day?
One day.
One day?
Yeah.
Oh.
Because this is gas. Gas. Gas, fruits. Many people drink with Coca-Cola.
ಹಾಂ.
Tomorrow, problem.
ನನಗೇನು ಅದು ಅಷ್ಟು ಇಷ್ಟ ಆಗಲಿಲ್ಲ. ಸ್ವಲ್ಪ ಚೂರು ತಿಂದೆ ನಾನು ಟೇಸ್ಟ್ ಮಾಡಲಿಕ್ಕೆ, ನನಗೆ ಒಂಥರ ಆಯಿತು.
Mahmud, Mahmud kopek bubuh bagi Mahmud. Pelan-pelan.
Oh, dalam ni?
Ha, elok-elok. Penting.
ಪೆಲಕಾಯಿ ದಕ್ಕನೆ ಫುಲ್ಲ ಪೆಲಕಾಯಿ. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ಅದರ, ಅಂದರೆ ಅದು ತುಂಬ ಹಣ್ಣಾಗಿದೆ ಅಂತ ಕಾಣ್ತದೆ. ಹಾಗಾಗಿ ಸ್ವಲ್ಪ ಟೇಸ್ಟ್ ಏನೋ ಚೇಂಜ್ ಇತ್ತ ಏನೋ ಗೊತ್ತಿಲ್ಲ. ನೋಡಿ, ತುಂಬ ಹಣ್ಣಾಗಿತ್ತಲ್ವ. ಇದನ್ನು ನಾವು ತಗೊಂಡು ಹೋಗಿ ರೂಮಿಗೆ ಹೋಗಲಿಲ್ಲ. ರೂಮಿಗೆಲ್ಲ ಅಲೌಡ್ ಇಲ್ಲ. ಅಂದರೆ ಅಷ್ಟು ಸ್ಮೆಲ್ ಬರ್ತದೆ ಅದು, ಹಲಸಿನ ಹಣ್ಣು ಸ್ಮೆಲ್ ಬರ್ತದಲ್ಲ, ಹಾಗೆ ಇದು ಸ್ಮೆಲ್ ಬರ್ತದೆ. ರೂಮಿಗೆಲ್ಲ ಅಲೌಡ್ ಇಲ್ಲ. ಹೊರಗೆ ನಿಂತೆ ನಾವು ತಿಂದದ್ದು ರೂಮಿನ ಹೊರಗಡೆ.
So we'll have to do two taxis.